ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಕ್ಯಾಪ್ರಿಕಾರ್ನ್ ಅಂದರೆ ಮಕರ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ, ಡಿಸೆಂಬರ್ ಮಂತಲ್ಲಿ ಯಾವ ದೇವರ ಆಶೀರ್ವಾದ ಅವರಿಗೆ ಸಿಗ್ತಾ ಇದೆ, ಏನು ಬದಲಾವಣೆಗಳು ಬರ್ತಾ ಇದೆ, ಏಂಜಲ್ ಕಡೆಯಿಂದ ಏನು ಗೈಡ್ಲೈನ್ಸ್ ಸಿಗ್ತಾ ಇದೆ, ಗುರುಗಳಿಂದ ಯಾವ ಮಾರ್ಗದರ್ಶನ ಸಿಗ್ತಾ ಇದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅವ್ರಿಗೆ ಅಂತ ನೋಡೋಣ. ಮಕರ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸನೇಟ್ ಆದರೆ ನೀವು ತಗೊಳ್ಳಿ. ಮಕರ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? ಕಲ್ಕಿ ದೇವರ ಆಶೀರ್ವಾದ ಸಿಗ್ತಾ ಇದೆ, ಪಾರ್ವತಿ ದೇವಿಯ ಆಶೀರ್ವಾದ ಸಿಗ್ತಾ ಇದೆ, ಮತ್ತು ಯಮನ ಆಶೀರ್ವಾದ ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು. ಕಲ್ಕಿಯವರ ಆಶೀರ್ವಾದ, ಯಮನ ಆಶೀರ್ವಾದ, ವರುಣ ದೇವರ ಆಶೀರ್ವಾದ ಮತ್ತು ಸೂರ್ಯದೇವರ ಆಶೀರ್ವಾದನೂ ಕೂಡ ಸಿಗ್ತಾ ಇರುವಂಥದ್ದು. ಈ ಮಕರ ರಾಶಿಯವರಿಗೆ ತುಂಬ ಬ್ಲೆಸ್ಸಿಂಗ್ಸ್ ಇರುವಂಥದ್ದು, ತುಂಬ ಬ್ಲೆಸ್ಸಿಂಗ್ಸ್ ಇರುವಂಥದ್ದು. ಮತ್ತು ಇಲ್ಲಿ ಒಂದು ಆಶೀರ್ವಾದ ಕೂಡ ಸಿಗ್ತಾ ಇರುವಂಥದ್ದು. ಪಾರ್ವತಿ ದೇವಿಯಿಂದ ನಿಮ್ಮ ಜೊತೆ ಇರುವಂಥವ್ರಾಗಿರ್ಬೋದು, ನಿಮಗೆ ಏನು ಶತ್ರುಗಳು ಇದ್ದರು ಅವರೆಲ್ಲರೂ ಕೂಡ ಸಂಹಾರ ಆಗೋದ್ರಲ್ಲಿ ಇದ್ದಾರೆ. ನಿಮ್ಮ ಶತ್ರುಗಳು ಯಾರೇ ಇದ್ದರು ಅವರೆಲ್ಲನೂ ಕೂಡ ಆ ಪಾರ್ವತಿ ದೇವಿ ಕಡೆಯಿಂದ ಎಂಡ್ ಆಗೋದ್ರಲ್ಲಿ ಇದ್ದಾರೆ. ನಿಮ್ಮ ಶತ್ರುಗಳು ಎಂಡ್ ಆಗ್ತಾರೆ ಅಂತಲೂ ಕೂಡ ಬಂದಿರುವಂಥದ್ದು. ನಿಮ್ಮ ಮಗನಿಂದನೂ ಕೂಡ, ಅಂದರೆ ನಿಮ್ಮ ಮಗನಿಂದನೂ ಕೂಡ ನಿಮ್ಮ ಸಪೋರ್ಟಿಗೆ ಇರ್ತಾರೆ ಅವರು ಅಂತಲೂ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ನೀವು ಕೂತಿರುವಂಥ ಜಾಗದಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ನೀವು ಒಂದು ಅಧಿಕಾರ ಆಗಿರ್ಬೋದು, ದುಡ್ಡಾಗಿರ್ಬೋದು, ಒಂದು ಕೆಲಸ ಆಗಿರ್ಬೋದು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಈ ಮಂತಲ್ಲಿ. ಒಂದು ಟ್ರಾವೆಲಿಂಗ್ ಇರುತ್ತೆ, ಎಲ್ಲೋ ಹೊರಗಡೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ದೇವಸ್ಥಾನಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಅಧಿಕಾರಕ್ಕಾಗಿ, ಒಂದು ಜಾಬ್ಗಾಗಿ, ಒಂದು ಓನ್ ಬಿಸ್ನೆಸ್ಗಾಗಿ ಏನೋ ಟ್ರೈ ಮಾಡ್ತೀರಾ ಈ ಮಂತಲ್ಲಿ ಅಂತಲೂ ಕೂಡ ಬಂದಿರುವಂಥದ್ದು. ಸಾರಿ. ಮತ್ತು ನೀವು ಮಾಡ್ತಾ ಇರುವಂಥ ಕೆಲಸ ಆಗಿರ್ಬೋದು, ಇದು ಕಲಿಯುಗ ಕಲ್ಕಿ ಬಂದಿರುವಂಥ ಟೈಮಲ್ಲಿ ನೀವು ಬಂದಿದ್ದಾರೆ ಅಂದರೆ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನೀವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿದ್ರೂ ಕೂಡ ನೀವು ಇರುವಂಥ ರೀತಿಗಳು ಚೇಂಜ್ ಆಗಬೇಕಾಗಿದೆ. ಈ ಮಂತಲ್ಲಿ ನೀವು ಚೇಂಜ್ ಆಗಬೇಕು. ನೀವು ಸ್ಟ್ರಾಂಗ್ ಆಗೋ ಜಾಗದಲ್ಲಿ ಸ್ಟ್ರಾಂಗ್ ಆಗಬೇಕಾಗಿದೆ, ವೀಕ್ ಇರೋ ಜಾಗದಲ್ಲಿ ವೀಕ್ ಇರಬೇಕಾಗಿದೆ. ಒಂದು ಸ್ವಲ್ಪ ತಾಳ್ಮೆಯಿಂದನೂ ಕೂಡ ಇರಬೇಕಾಗಿದೆ. ಯಾವ ಸಮಯ ಬರುತ್ತೆ ನೀವು ಸ್ಟ್ರಾಂಗಾಗಿ ನಿಲ್ಲಬೇಕು ಅಂತ, ಆ ಟೈಮಲ್ಲಿ ನೀವು ಸ್ಟ್ರಾಂಗಾಗಿ ನಿಂತಿದ್ದಲ್ಲಿ ಮಾತ್ರ ಈ ಯುಗದಲ್ಲಿ ನೀವು ಬದುಕೋದಿಕ್ಕೆ ಸಾಧ್ಯ ಆಗುತ್ತೆ. ಹಂಗಾಗಿ ನೀವೇನು ಮಾಡ್ತಾ ಇದ್ದೀರಾ ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಟ್ಟು, ನೀವು ಮಾಡ್ತಾ ಇರುವಂಥ ಕೆಲಸ ಆಗಿರ್ಬೋದು, ನಿಮಗೆ ಸಿಕ್ಕಿರುವಂಥ ಜವಾಬ್ದಾರಿಗಳ ಕಡೆ ಗಮನನ ಕೊಡಿ. ನೀವು ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅದನ್ನು ಸರಿಯಾದ ರೀತಿಯಲ್ಲಿ ಮಾಡ್ಕೊಳ್ಳಿ ಅಂತಲೂ ಕೂಡ ಬಂದಿರುವಂಥದ್ದು. ವರುಣ ದೇವರ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಪ್ರಯಾಣ ಕೂಡ ಮಾಡ್ತೀರಾ. ಆ ಪವಿತ್ರವಾದ ನೀರಿಂದ ನಿಮಗೆ ಏನೋ ಒಂದು ಒಳ್ಳೆಯ ರೀತಿಯ ಒಂದು ಪಾಸಿಟಿವ್ ಎನರ್ಜಿ ನಿಮಗೆ ಸಿಗುವಂಥದ್ದು ಇದೆ. ಮತ್ತು ಪ್ರಯಾಣ ಕೂಡ ಮಾಡ್ತೀರಾ, ಅಲ್ಲಿ ಒಂದು ಸ್ವಲ್ಪ ಹುಷಾರಾಗಿ ಇರಬೇಕಾಗಿದೆ ಅಂತಲೂ ಕೂಡ ಇಲ್ಲಿ ಇರುವಂಥದ್ದು. ಮತ್ತು ಓವರಲ್ಲಿ ನೋಡಿದ್ದಲ್ಲಿ ಈ ಮಂತಲ್ಲಿ ಒಂದು ಅಧಿಕಾರಕ್ಕಾಗಿ, ಒಂದು ನ್ಯಾಯಕ್ಕಾಗಿ, ಮತ್ತು ಒಂದು ರೀತಿಯ ಒಂದು ದೈವ ಶಕ್ತಿಯ ಪ್ರೇರಣೆ ಕೂಡ ಇಲ್ಲಿ ಇರುತ್ತೆ ಅಂತಲೂ ಕೂಡ ಬಂದಿರುವಂಥದ್ದು. ಈ ಮಂತಲ್ಲಿ ಇಷ್ಟು ವಿಷಯವಾಗಿ ನೀವು ಯೋಚನೆನ ಮಾಡಬೇಕಾಗಿರುವಂಥದ್ದು. ಏನು ಬದಲಾವಣೆಗಳು ಆಗ್ತಾ ಇದೆ ಮಕರ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ? ಮಕರ ರಾಶಿಯವರಿಗೆ ಏನು ಡಿಸೆಂಬರ್ ತಿಂಗಳಲ್ಲಿ ಯಾವ ಬದಲಾವಣೆ ಏನು ಬರ್ತಾ ಇದೆ? ಒಂದು ಜಾಬ್, ಇಲ್ಲೂ ಕೂಡ ಜಾಬ್ ವಿಚಾರ ಆಗಿ ಬಂದಿದೆ. ಒಂದು ಹೊಸದಾಗಿ ಏನೋ ಮಾಡಬೇಕು, ಒಂದು ಜಾಬ್ ವಿಚಾರವಾಗಿ, ಒಂದು ನಿಮ್ಮ ಜೀವನ ಆಗಿರ್ಬೋದು, ನಿಮ್ಮ ಲೈಫ್ ಆಗಿರ್ಬೋದು, ನಿಮ್ಮ ಜಾಬ್ ಆಗಿರ್ಬೋದು, ಮನಿ ಬಗ್ಗೆ ಯೋಚನೆ ಮಾಡ್ತಾ ಇರೋರಾಗಿರ್ಬೋದು, ಒಂದು ಒಳ್ಳೆ ರೀತಿಯ ಬದಲಾವಣೆಗಳು ಆಗಬೇಕು ಅಂತ ಕಾಯ್ತಾ ಇದ್ದೀರಾ. ಈ ಮಂತಲ್ಲಿ ಅದು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಈ ಮಂತಲ್ಲಿ ತುಂಬ ದುಡ್ಡಿನ ವಿಚಾರವಾಗಿ ಖುಷಿಯಾಗಿರ್ತೀರ, ಹ್ಯಾಪಿನೆಸ್ ಕೂಡ ಬರುವಂಥದ್ದು, ಮನಿ ಕೂಡ ಬರುವಂಥದ್ದು ಇದೆ. ದೇವರ ಅನುಗ್ರಹ ನಿಮಗೆ ಸಿಗೋದ್ರಲ್ಲಿ ಇದೆ. ದೇವರ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀರಾ, ದೇವರನ್ನ ದೇವಸ್ಥಾನಕ್ಕೆ ಹೋಗುವಂಥದ್ದು, ನಿಮ್ಮ ಮನೆ ದೇವ್ರಿಗೆ ಹೋಗುವಂಥದ್ದು, ಮ್ಯಾರೇಜ್ ಕೂಡ ಆಗುವಂಥದ್ದು. ಕೆಲವ್ರಿಗೆ ಗೌರ್ಮೆಂಟ್ ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಗೌರ್ಮೆಂಟ್ ಜಾಬ್ ಕೂಡ ಸಿಗುವಂಥದ್ದು. ಒಬ್ಬ ಟೀಚರ್ ಕೂಡ ನಿಮಗೆ ಸಿಗ್ತಾರೆ. ನೀವು ಎಕ್ಸ್ಪೆಕ್ಟ್ ಮಾಡಿಲ್ದೇ ಇರುವಂಥ ಗುರುಗಳಿಂದ ಒಂದು ಮಾರ್ಗದರ್ಶನ ಸಿಗುತ್ತೆ ಅಂತಲೂ ಇದ್ದೀರಾ. ಮತ್ತು ಇಲ್ಲಿ ನೀವು ಒಬ್ಬ ಪರ್ಸನ್ ಜೊತೆ ಜಗಳ ಆಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು 25 ರಿಂದ 35 ವರ್ಷಗಳ ಯಾರಿದ್ದಾರೆ ಅವ್ರ ಜೊತೆ ಏನೋ ಜಗಳಗಳು ಆಗುವಂಥದ್ದು ಇದೆ. ನಿಮ್ಮ ಫ್ಯಾಮಿಲಿ ಜೊತೆ ಜಗಳಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ, ಗಲಾಟೆಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೆ ಬಂದಿರುವಂಥ ಪ್ರೀತಿನ ಬಿಟ್ಟು ಬೇರೆ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತಲೂ ಕೂಡ ಇಲ್ಲಿ ಇರುವಂಥದ್ದು. ಒಂದು ಡಿವೈನ್ ಕಡೆಯಿಂದ ಇದು ನಿಮಗೆ ಸಿಗ್ತಾ ಇರುವಂಥದ್ದು ಒಂದು ಅವಕಾಶ ಆಗಿರ್ಬೋದು, ಒಂದು ಜಾಬ್ ಆಗಿರ್ಬೋದು, ಒಂದು ಕೆರಿಯರ್ ವಿಚಾರದಲ್ಲಿ ಕೂಡ ನಿಮಗೆ ದೇವರು ಕೊಟ್ಟಿರುವಂಥ ಗಿಫ್ಟ್ ಇದು. ಅದನ್ನು ಯೂಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಅದನ್ನು ಬಿಟ್ಬಿಡೋದಕ್ಕೆ ಹೋಗಬೇಡಿ. ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಯಾರೇ ಆದ್ರೂ ಕೂಡ ಏನೇ ಆದ್ರೂ ಕೂಡ ಅದು ನಿಮಗೆ ಗಾಡ್ ಗಿಫ್ಟ್ ಆಗಿ ಬಂದಿರುವಂಥದ್ದು. ಮತ್ತು ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮನ್ನು ಯಾರೋ ದುಡ್ಡು ಕೇಳಿಕೊಂಡು ಬರೋದ್ರಲ್ಲಿ ಇದ್ದಾರೆ ಅಂತಲೂ ಇದೆ. ದುಡ್ಡಿನ ವಿಚಾರವಾಗಿ ನೀವು ಏನೋ ಯೋಚನೆ ಮಾಡ್ತಾ ಇದ್ದೀರಾ, ಏನೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಂಥ ಪರಿಸ್ಥಿತಿಲಿ ನೀವು ಇದ್ದೀರಾ. ಮತ್ತು ಎಲ್ಲವೂ ಸರಿ ಹೋಗುತ್ತಾ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ಇದು ಒಂದು ಕರ್ಮ ಎಂಡಿಂಗ್ ಆಗೋ ಟೈಮ್ ಇದೆ. ಒಂದು ಗುಡ್ ಲಕ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ನಿಮ್ಮ ಕರ್ಮ ಇಷ್ಟು ದಿನ ಏನಿತ್ತು ಅದು ಚೇಂಜ್ ಆಗೋದ್ರಲ್ಲಿ ಇದೆ. ಇಷ್ಟು ದಿನ ನೀವೇನು ಅನುಭವಿಸ್ತಾ ಇದ್ರಿ ಅದು ಒಂದು ಕರ್ಮ ಆಗಿತ್ತು. ಆ ಕರ್ಮದಿಂದ ಮುಕ್ತಿ ಸಿಗೋದ್ರಲ್ಲಿ ಇದೆ. ಒಂದು ಗುಡ್ ಲಕ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಒಂದು ಸ್ವಲ್ಪ ದಿನಗಳ ಕಾಲ ಟೈಮ್ ಕೊಡಿ. ಆ ಎಲ್ಲ ಕರ್ಮ ಮುಗಿದ ನಂತರ ನಿಮ್ಮ ಜೀವನ ಒಂದು ಬದಲಾವಣೆ ರೀತಿಯಲ್ಲಿ, ಒಂದು ಒಳ್ಳೆ ರೀತಿಯಲ್ಲಿ ಬದಲಾವಣೆಗಳು ಆಗತ್ತೆ ಅಂತಲೂ ಇದೆ. ಕೆಲವ್ರಿಗೆ ಇಲ್ಲಿ ಸರ್ಜರಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಹಾಸ್ಪಿಟಲ್ಗೆ ಹೋಗುವಂಥ ಅವಕಾಶಗಳು ಕೂಡ ಇದೆ. ಮತ್ತು ಇಲ್ಲಿ ಮೆಂಟಲಿ ತುಂಬ ಸ್ಟ್ರೆಸ್ಸಲ್ಲಿ, ಟೆನ್ಷನಲ್ಲಿ ಇರ್ತೀರ ಈ ಮಂತಲ್ಲಿ ಒಂದು ಸ್ವಲ್ಪ ಅಂತಲೂ ಕೂಡ ಇದೆ. ಒಂದು ಮೆಜಿಷಿಯನ್ನ ಕೈವಾಡ ಈ ಮಂತಲ್ಲಿ ಇರುತ್ತೆ. ಮತ್ತು ಎಲ್ಲ ಈ ಮಂತಲ್ಲಿ ಏನಿರುತ್ತೆ ಅಂದರೆ ನೀವೊಂದು ವಿಲ್ ಪವರಲ್ಲಿ ಇರ್ತೀರ. ಒಂದು ಹೊಸ್ದಾಗಿ ಏನು ಮಾಡಬೇಕು ನಿಮ್ಮ ಜೀವನಕ್ಕೆ ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ನೀವು ಒಂದು ಎಲ್ಲನೂ ಅಟ್ರ್ಯಾಕ್ಟ್ ಮಾಡುವಂಥ ವ್ಯಕ್ತಿಗಳು ನೀವಾಗಿರ್ತೀರ. ಒಂದು ಬ್ಯಾಲೆನ್ಸಿಂಗ್ ಮೂಡಲ್ಲೇ ಇರುತ್ತೆ ಈ ವಾರನೂ ಕೂಡ, ಒಂದು ಬ್ಯಾಲೆನ್ಸಿಂಗ್ ಮೂಡಲ್ಲೇ ಇರುತ್ತೆ. ನಿಮ್ಮ ಟೈಮ್ ಕೂಡ ಒಂದು ಬ್ಯಾಲೆನ್ಸಿಂಗ್ ಆಗಿ ಇರುತ್ತೆ. ನಿಮ್ಮ ದುಡ್ಡಿನ ವಿಚಾರ ಆಗಿರ್ಬೋದು, ಒಂದು ಪ್ರೀತಿ ವಿಚಾರ ಆಗಿರ್ಬೋದು, ಮತ್ತು ನೀವು ಮಾಡ್ತಾ ಇರುವಂಥ ಕೆಲಸದಲ್ಲೇ ಆಗಿರ್ಬೋದು, ಒಂದು ಟೈಮ್ ಕೂಡ ಬ್ಯಾಲೆನ್ಸಿಂಗ್ ಮಾಡದೇ ಇರುವಂಥ ಪರಿಸ್ಥಿತಿಲಿ ಇರುತ್ತೆ, ಬ್ಯಾಲೆನ್ಸಿಂಗ್ ಆಗಿ ಇರುತ್ತೆ ಅಂತಲೂ ಕೂಡ ಇದೆ. ಒಂದು ಫೂಲ್ ಕಾರ್ಡ್ ಬಂದಿರೋದ್ರಿಂದ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕು. ನಿಮ್ಮ ಮನಸ್ಸಿನ ಮಾತುಗಳನ್ನ ಕೇಳ್ಕೊಳ್ಳಿ, ಅದನ್ನ ಮಾಡಿದರೆ ಸರಿ ಹೋಗುತ್ತಾ ಅನ್ನೋದನ್ನ ದಯವಿಟ್ಟು ಯೋಚನೆನ ಮಾಡಿ. ಕೇರ್ಲೆಸ್ ಆಗಿ ಇರೋದಕ್ಕೆ ಹೋಗಬೇಡಿ. ನೀವು ಮಾಡ್ತಾ ಇರುವಂಥ ಕೆಲಸ ಆಗಿರ್ಬೋದು, ನಿಮಗೆ ಬೇಕು ಅಂದರೆ ಅದು ಬೇಕು ಅಂತ ಡಿಸೈಡ್ ಮಾಡಿ, ಬೇಡ ಅಂದರೆ ಬೇಡ ಅಂತ ಡಿಸೈಡ್ ಮಾಡಿ. ಕನ್ಫ್ಯೂಷನ್ಸ್ ಬೇಡ. ಇದು ಬೇಕು ಅಂದರೆ ಬೇಕು. ನಿಮ್ಮ ಜೊತೆ ಯಾವಾಗಲೂ ಕೂಡ ಏಂಜಲ್ಸ್ ಕೂಡ ಇರ್ತಾರೆ, ಸಪೋರ್ಟ್ ಮಾಡ್ತಾರೆ. ಯೋಚನೆ ಮಾಡಬೇಡಿ. ನೀವು ಮಾಡ್ತಾ ಇರುವಂಥ ಕೆಲಸ ಆಗಿರ್ಬೋದು, ಏನೇ ಆಗಿದ್ರೂ ಕೂಡ ಅದು ಒಂದು ರೀತಿಯಲ್ಲಿ ಸರಿಯಾಗಿರೋ ನಿರ್ಧಾರಗಳನ್ನು ತಗೊಳ್ಳಿ ಅಂತಲೂ ಕೂಡ ಬಂದಿರುವಂಥದ್ದು.
ಗುರುಗಳಿಂದ ಯಾವ ಮಾರ್ಗದರ್ಶನ ಸಿಗುತ್ತೆ ಅಂತ ನೋಡೋಣ. ಮಕರ ರಾಶಿಯವರಿಗೆ ಗುರುಗಳಿಂದ ಯಾವ ಮಾರ್ಗದರ್ಶನ ಸಿಗುತ್ತೆ? ತುಂಬ ಕನ್ಫ್ಯೂಷನ್ಸಲ್ಲಿ ಇರ್ತೀರ ನೀವು. ಕನ್ಫ್ಯೂಷನ್ಸ್ ಅದನ್ನು ತೆಗ್ದಾಕಿ ಬಾಬಾರನ್ನ ನೀವು, ನಿಮ್ಮ ಗುರುಗಳನ್ನು ನೀವು ಡೌಟ್ ಪಡುವಂಥ ಸಾಧ್ಯತೆಗಳು ಇದೆ. ಒಂದು ಹ್ಯುಮ್ಯಾನಿಟಿ ಇರಬೇಕಾಗಿದೆ ನಿಮಗೆ, ಒಂದು ಹಂಬಲ್ ಇರಬೇಕಾಗಿದೆ. ಅದನ್ನು ತಗೊಳ್ಳಿ, ಪ್ರೇಯರ್ ಮಾಡ್ಕೊಳ್ಳಿ. ಒಂದು ನೀವು ಮಾಡ್ತಾ ಇರುವಂಥದ್ದಕ್ಕೆ ಒಂದು ಪ್ರೇಯರ್, ಒಂದು ಪ್ರಾರ್ಥನೆ ಅನ್ನೋದು ಇರಬೇಕಾಗಿದೆ. ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರ್ತಾ ಇದೆ, ಗ್ರಾಸ್ ಬರ್ತಾ ಇದೆ, ಒಂದು ಓಪನ್ ಆಗೋದ್ರಲ್ಲಿ ಇದೆ. ನಿಮ್ಮನ್ನು ನೀವು ಗುರುಗಳಿಗೆ ಪ್ರಾರ್ಥನೆ ಮಾಡಿದ್ದೀರ ಅಂದರೆ ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರ್ತಾ ಇದೆ. ಓಂಕಾರವನ್ನು ಹೇಳ್ಕೊಳ್ಳೋದ್ರಿಂದ ಎವ್ರಿ ಟೈಮ್ ಅಂದರೆ ಅದನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸಿಗೆ ಒಂದು ಸ್ವಲ್ಪ ನೆಮ್ಮದಿ ಸಿಗುವಂಥದ್ದು. ಎಲ್ಲರೂ ಕೂಡ ಒಂದೇ ಥರ ನೋಡೋದಕ್ಕೆ ಟ್ರೈ ಮಾಡಿ. ಎಲ್ಲರ ಮನಸ್ಸಲ್ಲೂ ಕೂಡ ಭಗವಂತ ಇರ್ತಾನೆ ಅಂತಲೂ ಕೂಡ ಇದೆ. ನೀವು ಹೋಗ್ತಾ ಇರುವಂಥ ದಾರಿ ಒಂದು ಸ್ಪಿರಿಚುವಲಿ ಇರೋದ್ರಿಂದ ಎಲ್ಲದರಲ್ಲೂ ಕೂಡ ಒಂದು ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ. ದೇವರನ್ನು ನಂಬಿ ಒಂದು ಒಳ್ಳೆ ದಾರಿಗೆ, ನಿಮ್ಮ ಗುರುಗಳನ್ನು ನಂಬಿ ಒಂದು ಒಳ್ಳೆ ದಾರಿಗೆ ನಿಮ್ಮ ಭಗವಂತ ಗುರುಗಳು ಕರ್ಕೊಂಡು ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಾಬಾರನ್ನ ನೀವು ನಿಮ್ಮ ಗುರುಗಳನ್ನು ಹಾರ್ಟಲ್ಲಿ ಮತ್ತು ಮನೆಯಲ್ಲಿ ಇಟ್ಕೊಂಡಿದ್ದಲ್ಲಿ ನಿಮ್ಮ ಜೀವನಕ್ಕೆ ಒಂದು ಮಿರಾಕಲ್ ಆಗೋದ್ರಲ್ಲಿದೆ, ಒಂದು ಟ್ರಾನ್ಸ್ಫಾರ್ಮೇಷನ್ ಬರೋದ್ರಲ್ಲಿ ಇದೆ. ನಿಮ್ಮ ಲೈಫಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ನೀವು ಯಾವಾಗ ಒಂದು ಸ್ಪಿರಿಚುವಲಿ ಕಡೆ ಹೋಗ್ತಾ ಇದ್ದೀನಿ ಅಂತ ಅನಿಸುತ್ತೋ ಆ ಟೈಮಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನಕ್ಕೆ ಸಡನ್ನಾಗಿ ಬರುವಂಥದ್ದು ಇದೆ. ಹಣೆಯಲ್ಲಿ ಬಿಂದಿಯನ್ನು ಇಟ್ಕೊಳ್ಳೋದನ್ನು ಮರಿಬೇಡಿ. ಅದರಿಂದನೂ ಕೂಡ ನಿಮಗೆ ಒಂದು ಒಳ್ಳೆ ರೀತಿಯ ಪವರ್ಫುಲ್ ಆಗಿರುವಂಥದ್ದು ನಿಮ್ಮ ಜೀವನದಲ್ಲಿ ಏನೋ ಒಂದು ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಏಂಜಲ್ಸ್ ಕಡೆಯಿಂದ ಏನು guidance ಸಿಗ್ತಾ ಇದೆ ಅಂತ ನೋಡೋಣ. ಏಂಜಲ್ಸ್ ಕಡೆಯಿಂದ ಏನು guidance ಸಿಗ್ತಾ ಇದೆ ಮಕರ ರಾಶಿಯವ್ರಿಗೆ? ನೀವು ತಗೊಂಡಿರುವಂಥ ನಿರ್ಧಾರ ಕರೆಕ್ಟಾಗಿ ಇದೆಯಾ ಇಲ್ವಾ ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡಬೇಕು. ಯಾಕೆ ಅಂದರೆ ಅದು ನಿಮ್ಮ ಲೈಫಿಗೆ ತುಂಬಾ ಇಂಪಾರ್ಟೆಂಟ್ ಇದೆ. ಹಾಗಾಗಿ ನೀವು ತಗೊಂಡಿರುವಂಥ ನಿರ್ಧಾರ ಕರೆಕ್ಟಾಗಿ ಇದೆಯಾ ಇಲ್ವಾ ಅನ್ನೋದು ಕನ್ಫ್ಯೂಷನ್ಸ್ ಬೇಡ, ಕರೆಕ್ಟಾಗಿ ನಿರ್ಧಾರನ ತಗೊಳ್ಳಿ ಅಂತಲೂ ಇದೆ. ಒಂದಿಷ್ಟು ಕೆಲಸಗಳಾಗಿರ್ಬೋದು, ವಿಷಯಗಳಿಗೆ ನೋವು ಅಂತ ಬಂದಿದೆ. ಹೆಲ್ಪ್ಫುಲ್ ಪೀಪಲ್ ನಿಮಗೆ ಹೆಲ್ಪ್ ಮಾಡೋದಕ್ಕೆ ಅಂದರೆ ನಿಮ್ಗೆ ಗೊತ್ತಿರುವಂಥ ಜನಗಳಿರ್ಬೋದು, ಏಂಜಲ್ಸ್ ಇರ್ಬೋದು ಇದ್ದಾರೆ, ಅವರನ್ನು ಹೆಲ್ಪನ್ನು ತಗೊಳ್ಳಿ ಅಂತಲೂ ಕೂಡ ಇದೆ. ಆ್ಯಕ್ಷನನ್ನು ತಗೋಬೇಕಾಗಿರುವಂಥ ಜಾಗದಲ್ಲಿ ಆ್ಯಕ್ಷನನ್ನು ತಗೊಳ್ಳಿ ಅಂತಲೂ ಕೂಡ ಇದೆ. ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗತ್ತೆ, ರಿಕವರಿ ಆಗುತ್ತೆ ಅಂತಲೂ ಕೂಡ ಇದೆ. ಏಂಜಲ್ಸನ್ನು ಪ್ರೇಯರ್ ಮಾಡಿ, ಏನೇ ಕೊಟ್ರು ಕೂಡ ಏಂಜಲ್ಸ್ ಕಡೆಯಿಂದ ನೀವು ತಗೊಳ್ಳೋದಕ್ಕೆ ರೆಡಿಯಾಗಿ ಇರಿ ಅಂತಲೂ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಇಲ್ಲಿ 5 ಕಾರ್ಡ್ಸ್ನ ಶಫಲ್ ಮಾಡಿ ಇಡ್ತಾ ಇದ್ದೀನಿ ಮಕರ ರಾಶಿಯವ್ರಿಗೆ. ಇದರಲ್ಲಿ 5 ಕ್ವಶನ್ ಆದರೂ ನೀವು ರೆಡಿ ಮಾಡ್ಕೊಳ್ಬೋದು. ಇದರಲ್ಲಿ ನಿಮ್ಗೆ ಯಾವ ಕಾರ್ಡು ರೆಸೊನೇಟ್ ಆಗುತ್ತೆ ಅದನ್ನು ಕೂಡ ತಗೊಳ್ಬೋದು. 5 ಕಾರ್ಡನ್ನು ಇಟ್ಟಿದ್ದೀನಿ. ನಂಬರ್ 5 ಕಾರ್ಡನ್ನು ನಿಮಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಇಲ್ಲ 5 ಕಾರ್ಡ್ಗೂ 5 ಕ್ವಶನ್ಸ್ ಇಡ್ಬೋದು. 3 ಪ್ರಶ್ನೆಗಳಿದ್ರೆ 3 ಪ್ರಶ್ನೆನ ಇಟ್ಕೊಳ್ಳಿ, 5 ಪ್ರಶ್ನೆಗಳಿದ್ರೆ 5ನ್ನು ಇಟ್ಕೊಳ್ಳಿ. ಯಾವಾಗ ಏನಾಗುತ್ತೆ ಅಂತ ನೋಡೋಣಂತೆ. ನಂಬರ್ 1 ಯಾರು ಚೂಸ್ ಮಾಡಿದ್ದೀರಾ, ಇನ್ನೊಂದು 3 ವೀಕ್ಸ್ ಒಳಗಡೆ ಆಗುವಂಥದ್ದು ಇದೆ. ಮತ್ತು ಸೆಕೆಂಡ್ ಒನ್ ಯಾರು ಚೂಸ್ ಮಾಡಿದ್ದೀರಾ, ನೆಕ್ಸ್ಟ್ ಮಂತಲ್ಲಿ ಆಗುವಂಥ ಸಾಧ್ಯತೆಗಳು ಇದೆ. 2, 11, 20, 29ರೊಳಗಡೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮದರನ್ನು ತಿಳ್ಕೊಳ್ಳಿ, ಅಂದರೆ ಅವರ ಹೆಲ್ಪನ್ನು ತಗೊಳ್ಳಿ, ನಿಮ್ಮ ಮದರ್ ಹೆಲ್ಪ್ ತಗೊಳ್ಳಿ ಅಂತಲೂ ಕೂಡ ಇದೆ. ಇನ್ನು ನೆಕ್ಸ್ಟ್ ಏಪ್ರಿಲ್ ಒಳಗಡೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಂಬರ್ 3 ಬಂದು. ನಂಬರ್ 4 ಬಂದು ಮೋರ್ ದ್ಯಾನ್ 1 ಮಂತ್ ಆಗ್ಬೋದು ಅಂತಲೂ ಕೂಡ ಇದೆ. ನಂಬರ್ 5 ಬಂದು ಅಪ್ ಟು ನೆಕ್ಸ್ಟ್ ಆಗಸ್ಟ್ ಒಳಗಡೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.